ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಎಂಎಲ್ಸಿ ಚುನಾವಣೆಯ ಎಫೆಕ್ಟ್ನಿಂದಾಗಿ ಎಸ್ಎಸ್ಎಲ್ಸಿ ಬೋಧನಾ ತರಗತಿಯೇ ರದ್ದಾಗಿದೆ. ಶಿಕ್ಷಕರ ತೀವ್ರ ವಿರೋಧಕ್ಕೆ ರಾಜ್ಯ ಸರ್ಕಾರ ಮಣಿದಿದೆ. ವಿಶೇಷ ಬೋಧನಾ ತರಗತಿಯನ್ನೇ ರದ್ದು ಮಾಡಲಾಗಿದೆ ಸರ್ಕಾರದಿಂದ. ಸರ್ಕಾರ ರದ್ದು ಮಾಡಿ ಆದೇಶವನ್ನ ಹೊರಡಿಸಲಿದೆ. ಶಿಕ್ಷಕರ ಬೇಸಿಗೆ ರಜೆಗಾಗಿ ಎಸ್ಎಸ್ಎಲ್ಸಿ ಟು ಪರೀಕ್ಷೆ ಮುಂದೂಡಿಕೆ ಮಾಡಲಾಗಿದೆ. ಬೇಸಿಗೆ ರಜೆ ಕಳೆದ ಬಳಿಕ ಮೇ ಇಪ್ಪತ್ತೊಂಬತ್ತರಿಂದ ಜೂನ್ ಹದಿಮೂರರವರೆಗೆ ತರಗತಿ ನಡೆಸೋದಕ್ಕೆ ಅವಕಾಶ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಿದ್ದ ವಿದ್ಯಾರ್ಥಿಗಳಿಗೆ ತರಗತಿಯನ್ನ ನಡೆಸಲಾಗುತ್ತೆ. ಜೂನ್ ಮೂರರಂದು ಶಿಕ್ಷಕರ ಪದವೀಧರರ ಕ್ಷೇತ್ರಕ್ಕೆ ಚುನಾವಣೆ ನಡೆಯುತ್ತೆ. ಈ ಹಿಂದೆ ಒಂದು ತಿಂಗಳು ವಿಶೇಷ ತರಗತಿ ನಡೆಸೋದಕ್ಕೆ ಆದೇಶವನ್ನ ಹೊರಡಿಸಲಾಗಿತ್ತು. ಬೇಸಿಗೆ ರಜೆಯಲ್ಲೂ ಸಹ ಪಾಠ ಮಾಡೋದಕ್ಕೆ ಶಿಕ್ಷಕ ವಲಯದ ವಿರೋಧ ವ್ಯಕ್ತವಾಯಿತು. ಹಾಗಾಗಿ ಈಗ ಮುಂದೂಡಿಕೆ ಮಾಡಲಾಗಿದೆ. ಎಸ್ಎಸ್ಎಲ್ಸಿ ಮಕ್ಕಳ ಬೋಧನಾ ತರಗತಿಯನ್ನ ರದ್ದುಗೊಳಿಸಿ ಇದನ್ನ ಮುಂದೂಡಿಕೆ ಮಾಡಿದ್ದಾರೆ. ಈ ಹಿಂದೆ ಒಂದು ತಿಂಗಳು ವಿಶೇಷ ತರಗತಿ ನಡೆಸೋದಕ್ಕೆ ಆದೇಶವನ್ನ ಹೊರಡಿಸಿತ್ತು ಸರ್ಕಾರ. ಆದ್ರೆ ಬೇಸಿಗೆ ರಜೆಯ ಸಂದರ್ಭದಲ್ಲೂ ಸಹ ಪಾಠ ಮಾಡೋದಕ್ಕೆ ವಿರೋಧ ವ್ಯಕ್ತವಾದಂತಹ ಹಿನ್ನೆಲೆಯಲ್ಲಿ ಈಗ ರದ್ದುಗೊಳಿಸಿದೆ. ಬೇಸಿಗೆ ರಜೆ ಕಳೆದ ಬಳಿಕ ಅಂದ್ರೆ ಮೇ ಇಪ್ಪತ್ತೊಂಬತ್ತರಿಂದ ಏಪ್ರಿಲ್ ಹದಿಮೂರರವರೆಗೂ ತರಗತಿಯನ್ನ ನಡೆಸೋದಕ್ಕೆ ರಾಜ್ಯ ಸರ್ಕಾರ ಸೂಚನೆಯನ್ನ ನೀಡಿದೆ. ಜೂನ್ ಮೂರರಂದು ಶಿಕ್ಷಕರ ಹಾಗೆ ಪದವೀಧರರ ಕ್ಷೇತ್ರದ ಚುನಾವಣೆ ಇದೆ. ಹೀಗಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಿದ್ದ ವಿದ್ಯಾರ್ಥಿಗಳಿಗೆ ಮೇ ಇಪ್ಪತ್ತೊಂಬತ್ತರಿಂದ ಏಪ್ರಿಲ್ ಹದಿಮೂರರವರೆಗೂ ಸಹ ತರಗತಿ ನಡೆಸೋದಕ್ಕೆ ರಾಜ್ಯ ಸರ್ಕಾರ ಸೂಚನೆಯನ್ನ ನೀಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.